ನೋಡ್ರಿ ಇಲ್ಲಿ ನಮ್ ಗಣಪನ ಅಂತಲ್ಲಿ ಇಲ್ಲಿ ಇಲ್ಲ.
ಅದಕ್ಕೆ ನಮ್ಮ ಒರಿಜಿನಲ್ ಇಲಿ ಸಿಕ್ಕೈತಿ.
ಗಣಪ ನೋಡ್ರಿ, ಗಣಪ ನೋಡ್ರಿ, ಒರಿಜಿನಲ್ ಇಲ್ಲಿನೇ ಕರ್ಸೋಣ.
ಒಂದ್ ಸಣ್ಣ ತಂಬ.
ಏ ವಿಡಿಯೋ ಮಾಡ್ಕೊಂಬಿಡ್ರಿ, ವಿಡಿಯೋ ಮಾಡ್ಕೊರಿ ಅದನ್ನ.
ರುದ್ರಾಕ್ಷಿ ಇದೆ ಗಿಡ.
ಎಷ್ಟು ಎಷ್ಟು ಯಾವ ಮಾಡ್ತ ನೋಡೋದು?
ಕಡಿದ್ ಗಿಡಿದಿತ್ತು, ಕಡಿಯಲ್ಲ, ಕಡಿತೈತನ.
ಹೇಗ?
ತಿನ್ನುತ್ತೋ ಏನ್ರ ಪಲಾವ್ ಇಡೋಣ ಒಂದಿಟ್ಟು.
ಸ್ವಲ್ಪ ಅದಕ್ಕೆ ಒಂದೀಟ್ ಗೊಂಜಾಳ ತಿನ್ನಿ ಅವನ್ನ ಹಾಕ.
ಇಲಿ ಇಲ್ಲ ಇಲ್ಲ ಇಲ್ಲೋ ಇಲಿ.
ಇಲ್ಲ ನೋಡು.
ಇಲ್ಲೇ ಐತಿಲ್ಲ, ಇಡ್ರಿ ಅದನ್ನ. ಏ ಎಲ್ಲಿ ಹೋತ್ಲೇ ಅದು? ಲೇ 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 ಒತ್ತು ಬರ್ಲಿ, ತೋಟನಾಗ ಹೋಗ್ಕೊಂಡಿತ್ತು.
ಓ ಇಲಿ ಇಲ್ಲ, ಇಲಿ ಇಟ್ಟು ನೋಡಿ.
ಅಯ್ಯೋ, ಅವ್ನು ಅವ್ನು.
ನೀರು ಇಡಿ ಇದು ಹಿಡಿಬೇಕು ನೀರು ಬು.
ಈ ಕಡೆ ಇಡು ಇಡು.
ಮತ್ ನೋಡ, ಎಣ್ಣೆ ಹೊಡಿದಿ ಮತ್ತ.
ಏ ಬೇಡ, ಏ ಏ ಬಿಡ್ಬೇಡ್ರಿ ಬಿಡ್ಬೇಡ್ರಿ. ಬಲೆ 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 ಗುಂಡ ಬಾ, ಹೋಗ್ಬಿಡ. ಏ ತೋರಿ ಒಂದೇನು ತೋರಿ. ಆ ಟಪ್ಪು ತೋ ಇಲ್ಲಿ ಹೇಳ್ತೀನಿ, ಟಪ್ಪು ತೋ ಇಲ್ಲಿ.
ಬ್ಯಾಡ ಓಯ್ ಬ್ಯಾಡ.
ಹೇ ಬೇಕು ಸುಮ್ಕಿನ ಬುಡಗಲ್ಲ ಅದನ್ನ, ಬುಡಗಲ್ಲ. ಅಲ್ಲಿ ನೀನು ಸಾಯ್ಬಿಡ್ತೀವಿ ಅಲ್ಲಿ.
ಇಲಿ ಇಲ್ಲ.
ಇಲ್ಲಿ ಇಲ್ಲ.
ಅಲ್ಲ, ಎಣ್ಣೆ ನೀರ್ ಕುಡ್ಬಿಟ್ಟಿಲ್ಲ, ಹೆಂಗ್ ಹೊಡತ್
ಕಿನ್ನ ಕಿನ್ನಾಳದಾಗಿದ್ದ ಗಣಪ ಅಂತ ಹಾಕಿದ್ರಿ. ಅಲ್ಲಿ ಬಂದು ನಾಷ್ಟಕ್ಕೆ ಅಂತ ಅರ್ಬಿದ್ವಿ. ಅಲ್ಲಿ ಕುಂತ್ಕೊಂಡು ನಾಷ್ಟಕ್ಕೆ ಅಂತಂದು ನಾವು ಅಲ್ಲಿ ಇಲಿ ಐತಿ ಪ ಇದು ಗಣಪನ ಮ್ಯಾಗ ಅಂತ ನೋಡಿದ್ವಿ. ಒಟ್ಟ ಇಲಿ ಸಿಂಬಲ್ ಐತಿ ಏನಿಲ್ಲ ಅಂತಂದು ಅಲ್ಲಿ ಬಂದು ನಮ್ಮ ಮುಂದೆ ಬಂದು ಇಲ್ಲಿ ಕುಂತ್ಕೊಂಡಿತ್ತು. ನಾವು ಎಷ್ಟ ಮುಟ್ಟಿದ್ರು ಅದು ಹೋಲ್ ನಮ್ಮ ತಕ ಓಡ್ ಬಂತು. ಒಳ್ಳೆ ಒಳ್ಳೆ ಹೋಗಿ ಒಬ್ರು ಹುಡುಗರನ್ನ ಕಳ್ಸಿದ, ಐತಿ ನೀನು ನೋಡ್ಕೊಂಬರ್ ಗಣಪಂದ್ರಾಗ ಇಲಿ ಅಂತಂದು. ಅದ್ರಾಗ ಇದ್ದಿದ್ದಿಲ್ಲ. ಅದು ನಾವು ಹೋದ್ರು ನಮ್ಮಿಂದ ಬರ ತಗಲ ಮುಗ್ಲ. ಅದಕ್ಕೆ ಅಲ್ಲಿದ್ದ ತಮ್ಮ ಅಂದ್ ಗಣಪನ ಇಟ್ಕೊಂಬಂದ್ವಿ ಇಲ್ಲಿ ಮಡ್ಗನ. ಎಲ್ಲ ಪೂಜೆ ಗೀಜೆ ಮಾಡೀವಿ, ಎಲ್ಲ ವಿಡಿಯೋ ಅದಾವ, ಎಲ್ಲ ಅದ್ರ ಮ್ಯಾಗ ಕುಂತಿತ್ತು. ಇಲ್ಲೇ ಇರುತ್ತ, ಉಂಡಿ ಗಿಂಡಿ ಎಲ್ಲ ತಿನ್ನುತ್ತ, ತನಗೇನು ಬೇಕು ಅದನ್ನ. ಇಲ್ಲೇ ಇಲ್ಲೇ ಅಡ್ಡಾಡತೈತಿ.